Match ಏನು ಅನಿಸ್ತಂದರೆ ಅಲ್ಲಿ ಅದು ಹೋಮ್ ಗ್ರೌಂಡಲ್ಲಿ ಸೋಲೋದು ಫಿಕ್ಸ್, ಅವರು ಫಿಕ್ಸ್ ಆಯ್ತು, ಕನ್ಫರ್ಮ್ ಆಯಿತು.
ಕನ್ಫರ್ಮ್ ಅಂತ ಗೊತ್ತಾಗ್ಬಿಡ್ತು.
ಹಾಂ, ಅಷ್ಟೇ.
ಓಕೆ,
ಆ ನಿನ್ನೆ ಮ್ಯಾಚ್ ವಿನ್ ಆಗ್ಬೋದಿತ್ತು, ಹದಿನಾಲ್ಕು ಓವರಲ್ಲಿ ಸ್ಕೋರ್ ಅದು ಕಮ್ಮಿ ಆಯಿತು ಹೊಡೆದು. ಹಾಂ, ಅಷ್ಟೇ. ಆಮೇಲೆ ಏನು
ಏನ್ ವೀಕ್ನೆಸ್ ಏನಿರ್ಬೋದು ಹೋಮ್ ಗ್ರೌಂಡ್ ಅಲ್ಲಿ ಪದೇ ಪದೇ ಗೆಲ್ಲಕ್ಕೆ? ಏನಾದ್ರು bat bats ಅಲ್ಲ, ಬೇರೆ ಗ್ರೌಂಡ್ ಅಲ್ಲಿ ಬ್ಯಾಟ್ಮನ್ಸ್ ದೊಡ್ಡ ಗ್ರೌಂಡ್ ಅಲ್ಲೆಲ್ಲ ಆಡ್ತಾರೆ,
Batters main, ಬ್ಯಾಟ್ಸ್ಮನ್ ಬ್ಯಾಟ್ಸ್ಮನ್ ಒಳ್ಳೆ ಆಡ್ತಾರೆ. ಅದು ನಿನ್ನೆ ಅವ್ರಿಗೆ ಬ್ಯಾಟ್ಸ್ಮನ್ನಿಗೆ ಕೈ ಹಿಡೀಲಿಲ್ಲ, ಎಲ್ಲ ಅವ್ರನ್ನ ಅವರೇ ಔಟ್ ಆಗ್ತಾ ಇದ್ದಾರೆ.
ಔಟ್ ಆಗ್ತಾ ಇದ್ರು ನಿನ್ನೆ.
ಬೇಗ ಬೇಗ ಔಟ್ ಆಗ್ತದೆ.
ಓಕೆ, ನಿನ್ನೆ ಒಂದಿನದ್ ಬಿಡಿ, ಉಳ್ಕಿದ್ ನಾಲ್ಕು ಮ್ಯಾಚ್ ಈ ತರ ಆಗಿದೆ. ಹೋಮ್ ಗ್ರೌಂಡ್ ಅಲ್ಲಿ ಸೋಲಕ್ಕೆ ಏನಾದ್ರು ಫ್ಯಾನ್ಸ್ ಪ್ರೆಷರ್ ಜಾಸ್ತಿ ಆಗ್ತಿದ್ಯಾ ಅಥವಾ ಅವ್ರಿಗೆ ಏನಾದ್ರು ಪ್ರಾಕ್ಟೀಸ್ ಬೇಕಾ ಪಿಚ್ ಅಲ್ಲಿ? ಏನ್ ಕತೆ?
ಪ್ರಾಕ್ಟೀಸ್ ಅಂದರೆ ಬೇರೆ ಗ್ರೌಂಡಲ್ಲಿ ಅವರು ಫ್ಯಾನ್ಸಿದ್ದು ಯಾರಿಲ್ಲ, ಅದು ಅಷ್ಟು ಇಲ್ಲ. ಈ ಹೋಮ್ ಪಿಚ್ಚಲ್ಲಿ ಫ್ಯಾನ್ಸಿಗೆ ಫ್ಯಾನ್ ಜಾಸ್ತಿ ಇದೆ ಅಂತ ಅನಿಸುತ್ತೆ, ಪ್ರೆಷರ್ ತಗೋತಾರೆ ಆ ಥರ.
ಸ್ವಲ್ಪ ಪ್ರೆಷರ್ ತಗೋತಾ ಇದ್ದಾರೆ, ತಗೊಳ್ತಿದ್ದಾರೆ. ಓಕೆ, ಏನಾದ್ರು ಪ್ರಾಕ್ಟೀಸ್ ಬೇಕಾ ಹೋಮ್ ಗ್ರೌಂಡ್ ಅಲ್ಲಿ?
ಪ್ರಾಕ್ಟೀಸ್ ಬೇಕು ಬೇಕು,
ಬೇಕು. ನೆಕ್ಸ್ಟ್ ಟೈಮ್ ಮ್ಯಾಚ್ ಇದ್ದಾಗ ಪ್ರಾಕ್ಟೀಸ್ ಮಾಡ್ಬೇಕು ಒಂದೆರಡು ದಿನ ಆದ್ರೂ.
ಹೌದು.
ಓಕೆ,
ಯಾ, ನೋಡಿದ್ವಿ ಮ್ಯಾಚ್.
ನೋಡಿದ್ರೆ ಹೇಗ ಅನ್ಸ್ತು?
ಮೇ ಬಿ I thought ತುಂಬ ಅರ್ಲಿ ವಿಕೆಟ್ಸ್ ತುಂಬ ಡೌನ್ ಆಗೋಯ್ತು. So it was a winning match, but still, anyway, all the best.
All the best ಹೇಳ್ತೀರಾ ಯಾರಿಗೆ? ಆರ್ ಸಿ ಬಿಗೆ, ಸಿ ಎಸ್ ಕೆಗ?
I like both R C B and C S K, but my hard core C S K fan.
Okay,
But ಇಷ್ಟು ವರ್ಷ ಅವ್ರು ಕಪ್ ಗೆಲ್ಲಿಲ್ಲ, ಸೊ ಅದಕ್ಕೋಸ್ಕರ I want R C B to win the cup ಆಗಬೇಕು ಅಂತ.
win ಆಗ್ಬೇಕು. Okay, C S K fan ಅಂತ ಹೇಳಿದ್ರೆ ಏನ್ ರೀಸನ್ಗೆ ಸಿ ಎಸ್ ಕೆ ಫ್ಯಾನ್ ನೀವು?
Basically, I am based from Tamil Nadu, so Dhoni ನಂಗೆ ತುಂಬ ಇಷ್ಟ.
Okay,
ಸೊ ಧೋನಿಗೋಸ್ಕರ I am hard core C S K support.
C
I don't know if Dhoni retires, I I don't know whether I will support C S K not, but I love C S K.
C S K because you from Tamil Nadu. Okay, all the best ಹೇಳ್ಬಿಡಿ.
From not basically from Tamil Nadu, I love Dhoni a lot. So ನಮ್ಮ ಇಂಡಿಯಾ ಕಪ್ಪೆಲ್ಲ ಗೆದ್ಕೊಟ್ಟಿದ್ದಾರೆ. ಸೊ ಎಷ್ಟು ಜನ ಅವ್ರನ್ನ ಟ್ರೋಲ್ ಮಾಡಿದ್ರು, ಫಾರ್ಟಿ ತ್ರೀ ಇಯರ್ಸ್ಗೆ ಬಂದ್ಬಿಟ್ಟು ಅವ್ರು ಆಡೋ batting skills, I think I don't think the younger generations have that. So that is why I love him a lot. Anyway, all the best to both C S K and R C B.
R C B fan ಅವ್ರು ಎಲ್ಲ ಹಾಕೊಂಡಿದ್ದಾರೆ, ನೀವು ರೆಡ್ ಹಾಕೊಂಡಿದ್ದೀರಾ.
ನಾವು ಹೌದು, ಅದೇ ಅದೇನೆ ನಮ್ಮ ನಮ್ಮಿಬ್ರಿಗೂ ಇರೋ ಡಿಫ್ರೆನ್ಸು. ನಾವು ಪಕ್ಕ R C B fan.
Okay, ನಿನ್ನೆ R C B versus Punjab match ಅಲ್ಲಿ ಆರ್ ಸಿ ಬಿ ಸೋಲ್ತು, ಹೇಗ?
ಹಾಂ, ಇಲ್ಲ, ಬೇಜಾರಾಯಿತು. ಗೆಲ್ಲೋ ಮ್ಯಾಚ್ ಇತ್ತು, ಬಟ್ ಕೆಲವು ಲೂಸ್ ಡೆಲಿವರೀಸಿಂದ ನಮಗೆ ಮ್ಯಾಚ್ ಸೋಲಂಗಾಯಿತು. ಬಟ್ ಇನ್ನೂ ಟೂರ್ನಮೆಂಟ್ ಕೈಯಲ್ಲಿದೆ ಅಂತ ಅನ್ಸುತ್ತೆ.
ಓಕೆ, ಎಲ್ಲೋ ಒಂದ್ ಕಡೆ ಹೋಮ್ ಗ್ರೌಂಡ್ ಅಲ್ಲಿ ಪದೇ ಪದೇ ಆರ್ ಸಿ ಬಿ ಸೋಲಾಗ್ತಿದೆ, ಏನ್ ರೀಸನ್ ಇರ್ಬೋದು?
ಗೊತ್ತಿಲ್ಲ, ಆಮ್, ಈಚೀಚೆಗೆ ಚಿಕ್ಕ ಚಿಕ್ಕ ಗ್ರೌಂಡಲ್ಲೆಲ್ಲ ಹೈ ಟೋಟಲ್ಸ್ ಬರ್ತಾ ಇದೆ, and maybe our bowling lineup is still not adjusted to ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ. ನಮ್ಮ ಬೌಲಿಂಗ್ ಹುಡುಗರಿಗೆ ಚಿನ್ನಸ್ವಾಮಿ ಅಡ್ಜಸ್ಟ್ ಆಯಿತು ಅಂದರೆ ನಮ್ದು ನಮಗೂ ಮ್ಯಾಚ್ ಗೆಲ್ಲೋ ಥರ ಅನಿಸುತ್ತೆ.
ಆಗತ್ತೆ.
ಹೌದು.
ಓಕೆ, ಎಲ್ಲೋ ಒಂದ್ ಕಡೆ ಫ್ಯಾನ್ಸ್ ತುಂಬಾ ಜನ ಇರೋದ್ರಿಂದ.
ಪ್ರೆಷರ್ ತಗೋತಿದಾರಾ ಆರ್ ಸಿ ಬಿ ಅವರು ಅಥವಾ ಏನಾದ್ರು ಪ್ರಾಕ್ಟೀಸ್ ಬೇಕಾ?
ಇಲ್ಲ, ಆ ಥರ ಏನಿಲ್ಲ. ಪ್ರಾಕ್ಟೀಸ್ ಬೇಕಾ ಅನ್ನೋದು ಬೇರೆ ಪ್ರಶ್ನೆ, ಬೇಕಾಗಿರ್ಬೋದು. ಬಟ್ ಫ್ಯಾನ್ಸ್ ಜಾಸ್ತಿ ಇರೋದ್ರಿಂದ ಪ್ರೆಷರ್ ಏನಿಲ್ಲ. ಫ್ಯಾನ್ಸ್ ಜಾಸ್ತಿಯಿಂದ ನಮ್ಮ ಟೀಮ್ಗೆ ಎನರ್ಜಿನೇ ಜಾಸ್ತಿ ಸಿಗುತ್ತೆ. ನಮ್ಮ ಫ್ರ್ಯಾಂಚೈಸಿಗೆ ತುಂಬ ಜನ ಸಪೋರ್ಟರ್ಸ್ ಇದ್ದಾರೆ. ಎಲ್ಲ ಟೀಮ್ಗಳಿಂದ ಜಾಸ್ತಿ ಸಪೋರ್ಟರ್ಸ್ ಇರೋದು ನಮ್ಮ ಆರ್ ಸಿ ಬಿಲ್ಲೇ.
ಎಸ್, ಎಲ್ಲೋ ಒಂದ್ ಕಡೆ R C B fans Chinnaswamy ಜಾಸ್ತಿ ಇದ್ದಾಗ ಬೇರೆಯವರು ಹೊಡಿತಾ ಇದಾರೆ ಅಂದ್ರೆ ಅದನ್ನೊಂಥರ ಆ, ಏನು ರಿವೆಂಜ್ ಅನ್ನೋ ರೀತಿ ತಗೊಂಡು ಅವರು ಕ್ರೇಜ್ ಅಲ್ಲಿ ಹೊಡಿತಾ ಇದ್ದಾರೆ. ಬಟ್ ನಮ್ಮ ಆರ್ ಸಿ ಬಿಗೆ ಆಡಕ್ ಆಗ್ತಿಲ್ಲ, ಏನ್ ರೀಸನ್ ಇರ್ಬೋದು?
ಇರ್ಬೋದೇನೋ, ಯಾರಿಗ್ ಗೊತ್ತು. ಯಾಕೆಂದರೆ ಅವ್ರವ್ರ ಹೋಮ್ ಗ್ರೌಂಡಲ್ಲಿ ಅವ್ರಿಗೆ ಸಪೋರ್ಟ್ ಸಿಗದೇ ಇದ್ದಾಗ ಇಲ್ಲಿ ಆಚೆ ಬಂದ ಬಂದಾಗ ನಮ್ಮ ಚೀರಾಟ, ನಮ್ಮ ಕಿರ್ಚಾಟ, ನಮ್ಮ ಸಪೋರ್ಟ್ನೇ ಅವ್ರು ಎನರ್ಜಿಯಾಗಿ ತೊಗೊಂಡು ಹೊಡಿತಾ ಇರ್ಬೋದು. ಅದರಿಂದ ನಾವು ಕುಗ್ಗೋ ಅವಶ್ಯಕತೆ ಏನಿಲ್ಲ. ನಮ್ಮ ಸಪೋರ್ಟ್ ಯಾವತ್ತೂ ಇರಲೇಬೇಕು ನಮ್ಮ ಆರ್ ಸಿ ಬಿ ಟೀಮ್ಗೆ. ಅದರಿಂದ ನಮ್ಮ ಟೀಮ್ ಸಹ ಗೆಲ್ಲಕ್ಕೆ ಶುರು ಮಾಡುತ್ತೆ.
ಗೆಲ್ಲತ್ತೆ. ಆಲ್ the best ಹೇಳ್ಬಿಡಿ ಮತ್ತೆ R C B.
S, ಖಂಡಿತ. All the best R C B.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.